ರಷ್ಯಾದಾದ್ರೇನು, ಅದಕ್ಕೆ ಬೆರೆಸಿರೋ ನೀರು ನಮ್ ಕಾವೇರಿದು, ಅದ್ರಲ್ಲೂ ನಮ್ ಕರ್ನಾಟಕದ್ದು.
ಮಾಲಾ,
ಇನ್ನೇನು, ಹಾಲು ಹಾಂಗ್ಕಾಂಗ್ನಿಂದ, ನೀರ್ನ ನ್ಯೂಜಿಲೆಂಡ್ ಇಂದ ತರಿಸಿದ್ಯಾ? ಅಮ್ಮ, ಇಂಥ ನಿರ್ಮಲವಾದ ಕಸ್ತೂರಿ ಕನ್ನಡದ ತಂಗಾಳಿಗೆ ವಿದೇಶಿ ಧೂಳನ್ ಬೆರೆಸಿ ಯಾಕಮ್ಮ ಕುಲ್ಗೇಡಿಸ್ತಾ ಇದ್ಯಾ?
ಮಾಲಾ, ಮುಚ್ಚಬಾಯಿ.
ಮೇಡಮ್, ಇವರು ನಿಮ್ ತಂಗಿನ ಮೇಡಮ್? ಅಯ್ಯೋ ನರಕಾಸುರ, ಸದ್ಯ ಕಾಣ್ಲಿಲ್ವಲ್ಲ. ವಯಸ್ಸಿಗೆ ಬಂದಿರೋ ಹೆಣ್ಣು ಮಕ್ಕಳ ಮನೇಲಿ ಇಟ್ಕೊಂಡು ತಾಯಾದವಳು ಟಿಪ್ ಟಾಪ್ ಆಗಿ ಡೆಕೋರೇಟ್ ಮಾಡ್ಕೊಂತಿದ್ರೆ ಜಜ್ಜನಿಕರ ಜನಾರೆ.
ಅಮ್ಮ,
ಅಮ್ಮ ತಾಯಂದ್ರ, ಇವಳು ನನ್ನ ಮಗಳು, ಅವಳು ಇವಳ ಮಗಳು.
ಅಮ್ಮ,
ಆ ಮುಚ್ಕೊಂಡೆ.
ಮಾಲಾ, ಕೇಳಿದ್ದೀನಿ, ನಿನ್ನನ್ನ ನನ್ನ ತಂಗಿನ ಅಂತ ಕೇಳ್ತಿದ್ದಾರೆ. ಯಾವ ವಯಸ್ಸಿನಲ್ಲಿ ಎಷ್ಟು ಎತ್ತರ ಇರ್ಬೇಕು, ಎಷ್ಟು ಎತ್ತರಕ್ಕೆ ಎಷ್ಟು ತೂಕ ಇರ್ಬೇಕು, ಎಕ್ಸರ್ಸೈಸ್ ಮಾಡು, ಡಯಟ್ ಮಾಡು ಅಂತ ನಾನು ನಿನ್ಗೆ ಎಷ್ಟೆಲ್ಲ ಹೇಳಿದ್ದೀನಮ್ಮ. ಹೆಣ್ಣಿಗೆ ದೇಹ ಸೌಂದರ್ಯ ಬಹಳ ಮುಖ್ಯ ಕಣೆ.
ಅಮ್ಮ, ನನಗೆ ದೇಹ ಸೌಂದರ್ಯಕ್ಕಿಂತ ಹೃದಯ ಸೌಂದರ್ಯನೇ ಮುಖ್ಯ. ಅಜ್ಜಿ, ಇಲ್ಲೆಲ್ಲೋ ಗಿಣ್ಣಿನ ಹಾಲಿನ ವಾಸನೆ ಬರ್ತಾ ಇದೆಯಲ್ಲ.
ಆ ಜಮಾಯಿಸೋಣ ನಡಿ.
ಹ್ಮ್.
ಅನ್ನಪೂರ್ಣ, ಮಾಲಾ ನಮ್ಗೆ ಯಾವತ್ತಿದ್ರೂ ಮೈನಸ್ಸೆ, ಎಲ್ಲ ನಿನ್ ಗಂಡನ್ ತರ. ನಿನ್ ಎರಡನೇ ಮಗಳಿದ್ದಾಳೆ ನೋಡು, ಮಿಡಿ ನಾಗರ ಮೋಹಿನಿ, ಅವಳು ಅವಳು ನಿನ್ ನಿಜವಾದ ಮಗಳು.
ಅಯ್ಯೋ ಲತಾ, ಇಷ್ಟೊತ್ತಿಗೆ India England cricket match start ಆಗ್ಬಿಟ್ಟಿದೆ ಅನ್ಸುತ್ತೆ ಕಣೆ. ಟಾಸ್ ಯಾರು ಗೆದ್ದಿರ್ತಾರೋ ಏನೋ, ಇನ್ನು ನಮ್ ಲೇಡಿ ಬಾಸ್ ಬಂದೇ ಇಲ್ವೇ? Hi hi. Don't worry my friends, cricket ನಡೆಯೋ ಸಮಯದಲ್ಲಿ ಕಾಲೇಜ್ ನಡೆಸೋದು, ಕ್ಲಾಸ್ ರೂಮ್ ಅಲ್ಲಿ ಟೀಚ್ ಮಾಡೋದು ತುಂಬಾ ತುಂಬಾ ಅನ್ಯಾಯ. It's very bad. ಅದಕ್ಕೋಸ್ಕರನೇ ಇವತ್ತು ನಾವು ಕ್ಲಾಸ್ ರಜೆ ಕೊಟ್ಟು ಇದೇ ಕ್ಲಾಸ್ ನಲ್ಲಿ we are going to enjoy the match.